ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಒಬ್ಬ ವ್ಯಕ್ತಿ ಎಷ್ಟು ಸಲ ರಕ್ತದಾನ ಮಾಡಬಹುದು? ಒಂದು ಸಲ, ಎರಡು ಸಲ, 100 ಸಲ? ಈ ವ್ಯಕ್ತಿ ಬರೋಬ್ಬರಿ 1173 ಸಲ ರಕ್ತವನ್ನು ದಾನ ಮಾಡಿದ್ದಾನೆ. ರಕ್ತದಾನ ಶ್ರೇಷ್ಠ ದಾನ. ಒಬ್ಬ ವ್ಯಕ್ತಿಯ ರಕ್ತದಾನ ಎಷ್ಟು ವ್ಯಕ್ತಿಗಳ ಜೀವ ಉಳಿಸಬಹುದು? 15 ಅಥವಾ 20? ಆದರೆ ಆತ ಉಳಿಸಿದ್ದು ಬರೋಬ್ಬರಿ 24 ಲಕ್ಷ ಮಕ್ಕಳ ಜೀವವನ್ನ. ತಾನು ಬದುಕಿದ್ದ 88ನೇ ವಯಸ್ಸಿನವರೆಗೂ ಆತ ರಕ್ತವನ್ನ ದಾನ ಮಾಡಿದ. ಈತನನ್ನ ರಕ್ತದ ದಾನಶೂರ ಕರ್ಣ ಅಂತ ಕರೆದ್ರೆ ತಪ್ಪಾಗಲಾರದು. ತನ್ನ ರಕ್ತದಲ್ಲಿ ಒಂದು ವಿಶಿಷ್ಟ ಅಂಶ ಇದೆ, ಅದರಿಂದ ಕೆಲವರ ಜೀವ ಉಳಿಯುತ್ತೆ ಅಂತ ವೈದ್ಯರು ಹೇಳಿದ್ದಕ್ಕೆ ಈ ವ್ಯಕ್ತಿ ತನ್ನ ಜೀವನದುದ್ದಕ್ಕೂ ರಕ್ತದಾನ ಒಂದೇ ತನ್ನ ಜೀವನದ ಧ್ಯೇಯ ಅಂದುಕೊಂಡು ಬದುಕಿದ. ಆತನ ಹೆಸರೇ ಜೇಮ್ಸ್ ಹ್ಯಾರಿಸನ್. ಈತನನ್ನ man with the golden arm ಅಂತ ಜಗತ್ತು ಗುರುತಿಸುತ್ತೆ. ಆಸ್ಟ್ರೇಲಿಯಾದ ಈ ಮಹಾಚೇತನ ಇತ್ತೀಚೆಗೆ ತಾನೇ, ಅಂದ್ರೆ ಕಳೆದ ತಿಂಗಳು 17ನೇ ತಾರೀಕು ತಮ್ಮ ಇಹಲೋಕ ಯಾತ್ರೆಯನ್ನ ಮುಗಿಸಿದ್ದಾರೆ. ಹೀಗಾಗಿ ಇವರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕು ಅಂತ ಅನಿಸಿ ಇಂದಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಜೇಮ್ಸ್ ಹ್ಯಾರಿಸನ್ ಈ ಹೆಸರು ಕೇಳಿದವರು ಅಪರೂಪ. ಆದರೆ ಈತನ ಸಾಧನೆ ಮಾತ್ರ ವಿಶಿಷ್ಟ ಮತ್ತು ದಾಖಲೆ. ಈ ಜೇಮ್ಸ್ ರಕ್ತದ ಪ್ಲಾಸ್ಮಾದಲ್ಲಿ ಅಪರೂಪದ ಪ್ರತಿಕಾಯವಿತ್ತು. RH ಕಾಯಿಲೆಯಿಂದ ಬಳಲುತ್ತಿರುವ ಗರ್ಭಿಣಿಯರಿಗೆ ಆಂಟಿ-ಡಿ ಎಂಬ ಚುಚ್ಚುಮದ್ದನ್ನು ಮಾಡಲಾಗ್ತಿತ್ತು. ಆ ಆಂಟಿ-ಡಿ ಎಂಬ ಅಪರೂಪದ ಪ್ರತಿಕಾಯ ಈ ಜೇಮ್ಸ್ ಹ್ಯಾರಿಸನ್ ರಕ್ತದಲ್ಲಿ ಹೇರಳವಾಗಿತ್ತು. ಇದನ್ನ ವೈದ್ಯರು ಆತನಿಗೆ ತಿಳಿಸಿದಾಗ ಮತ್ತು ಅದರ ಮಹತ್ವ ಹೇಳಿದಾಗ ಈ ಜೇಮ್ಸ್ ಹ್ಯಾರಿಸನ್ ತನ್ನ 18ನೇ ವಯಸ್ಸಿಗೆ ರಕ್ತದಾನ ಮಾಡಲು ಆರಂಭಿಸಿ ಬರೋಬ್ಬರಿ 60 ವರ್ಷಗಳ ಕಾಲ, ಅಂದರೆ 11 ಮೇ 2018ರವರೆಗೆ ದಾಖಲೆಯ 1173 ಸಲ ತನ್ನ ರಕ್ತವನ್ನು ದಾನ ಮಾಡುವ ಮೂಲಕ 24 ಲಕ್ಷ ಮಕ್ಕಳ ಜೀವವನ್ನು ಉಳಿಸಿ ತನ್ನ ಸಾರ್ಥಕ ಬದುಕಿಗೆ ವಿದಾಯ ಹೇಳಿದ್ದಾರೆ. ಈ ಜೇಮ್ಸ್ ಹ್ಯಾರಿಸನ್ ಹುಟ್ಟಿದ್ದು ಆಸ್ಟ್ರೇಲಿಯಾದ ಸೌತ್ ವೇಲ್ಸ್ ರಾಜ್ಯದ ಜೂನಿ ಎಂಬ ಪಟ್ಟಣದಲ್ಲಿ. 1936ರ ಡಿಸೆಂಬರ್ 27ರಂದು ಪೆಗ್ಗಿ ಮತ್ತು ರೆಜಿನಾಲ್ಡ್ ದಂಪತಿಗೆ ಈ ಹ್ಯಾರಿಸನ್ ಜನಿಸಿದ್ದ. ಮುಂದೆ ತನ್ನ 14ನೇ ವಯಸ್ಸಿಗೆ ಈ ಜೇಮ್ಸ್ ಹ್ಯಾರಿಸನ್ ಎದೆಯ ಶಸ್ತ್ರಚಿಕಿತ್ಸೆಗೆ ಒಳಗಾಗಬೇಕಾದ ಪರಿಸ್ಥಿತಿ ನಿರ್ಮಾಣವಾಯಿತು. ಹೀಗಾಗಿ ಈತನಿಗೆ ಅತಿ ಹೆಚ್ಚಿನ ರಕ್ತವನ್ನ ದೇಹಕ್ಕೆ ಕೊಡಬೇಕಾಯಿತು. ಈ ಸಮಯದಲ್ಲಿ ಜೇಮ್ಸ್ ತನಗೆ ರಕ್ತ ಕೊಟ್ಟವರಿಗಾಗಿ ಕೃತಜ್ಞನಾಗಿದ್ದ. ಜೊತೆಗೆ ತಾನೂ ಕೂಡ ಮುಂದೆ ರಕ್ತದಾನ ಮಾಡಬೇಕು ಅಂದುಕೊಂಡ. ಚಿಕಿತ್ಸೆ ಪಡೆದು ಮರಳಿದ ಜೇಮ್ಸ್ ತನ್ನ 18ನೇ ವಯಸ್ಸಿನಿಂದ ರಕ್ತದಾನ ಮಾಡಲು ಆರಂಭಿಸಿದ. ಮೊದಲು ಈ ಜೇಮ್ಸ್ 1954ರಲ್ಲಿ ರಕ್ತದಾನ ಮಾಡಿದ. ಈ ಸಮಯದಲ್ಲಿ ವೈದ್ಯರು ಇವರ ದೇಹದಲ್ಲಿ ಇಮ್ಯುನೋಗ್ಲಾಬ್ಯುಲಿನ್ ಅಂದ್ರೆ ಆಂಟಿಡಿ ಎಂಬ ಅಪರೂಪದ ಪ್ರತಿಕಾಯ ಈತನ ರಕ್ತದಲ್ಲಿ ಹೇರಳವಾಗಿರೋದು ಮತ್ತು ಇದು ಇತರರ ಜೀವ ಉಳಿಸೋಕೆ ಸಹಾಯವಾಗುತ್ತೆ ಅನ್ನೋದನ್ನ ಪತ್ತೆ ಹಚ್ಚಿದ್ರು. ಇದನ್ನು ಆತನಿಗೆ ತಿಳಿಸಲಾಯಿತು. ಆ ಬಳಿಕ ಆತ ರಕ್ತದಾನವನ್ನೇ ತನ್ನ ಜೀವನದ ಧ್ಯೇಯವಾಗಿಸಿಕೊಂಡ.
ಆಂಟಿಡಿ ಇಮ್ಯುನೋಗ್ಲಾಬ್ಯುಲಿನ್ ಒಂದು ವಿಶೇಷ ರೀತಿಯ ಇಮ್ಯೂನ್ ಗ್ಲಾಬ್ಯುಲಿನ್ ಆಗಿದೆ. ಇದನ್ನ ಮುಖ್ಯವಾಗಿ ಗರ್ಭಿಣಿ ಮಹಿಳೆಯರಲ್ಲಿ RH ಅಸಮಾರಸ್ಯದಿಂದ ಉಂಟಾಗುವ ನವಜಾತ ಶಿಶುವಿನ ಹೆಮೋಲಿಟಿಕ್ ಕಾಯಿಲೆಯನ್ನ ತಡೆಗಟ್ಟಲು ಬಳಸಲಾಗುತ್ತೆ. ಅಂದ್ರೆ ಗರ್ಭವತಿ ಮಹಿಳೆ ರಕ್ತದಲ್ಲಿ RH negative ಇದ್ರೂ ಕೂಡ ಮಕ್ಕಳಲ್ಲಿ ಇದು ಪಾಸಿಟಿವ್ ಆಗಿರ್ತಿತ್ತು. ಇದರಿಂದ ಏನಾಗ್ತಿತ್ತು ಅಂದ್ರೆ ಆಂಟಿಡಿ ಪ್ರತಿಕಾಯ ಅವರ ರಕ್ತಕ್ಕೆ ಸಿಗದೆ ಹೋದರೆ ಆ ಗರ್ಭದಲ್ಲಿರುವ ಮಗುವಿನ ಜೀವಕ್ಕೆ ಹಾನಿಯಾಗುವ ಸಾಧ್ಯತೆ ದಟ್ಟವಾಗಿರುತ್ತೆ. ಅಂದ್ರೆ ಆ ಮಗು haemolytic disease of the newborn ಎಂಬ ಕಾಯಿಲೆಗೆ ತುತ್ತಾಗಿ ಇದು ಗರ್ಭಪಾತ, ಮಗು ಹುಟ್ಟುವಾಗಲೇ ಸಾವು ಅಥವಾ ಮಗುವಿನ ಮೆದುಳಿಗೆ ಹಾನಿ ಅಥವಾ ನವಜಾತ ಶಿಶುವಿನಲ್ಲಿ ರಕ್ತಹೀನತೆಗೆ ಕಾರಣವಾಗತ್ತೆ. ಗರ್ಭಿಣಿ ಮಹಿಳೆಗೆ ರೀಸಸ್ ನೆಗೆಟಿವ್ ರಕ್ತ ಇದ್ದಾಗ ಮತ್ತು ಆಕೆಯ ಗರ್ಭದಲ್ಲಿರುವ ಮಗುವಿಗೆ ತಂದೆಯಿಂದ ಅನುವಂಶಿಕವಾಗಿ ರೀಸಸ್ ಪಾಸಿಟಿವ್ ಇದ್ದಾಗ ಈ ಸ್ಥಿತಿ ಬೆಳೆಯುತ್ತೆ ಅಂತ ಕೆಲ ವೈಜ್ಞಾನಿಕ ಸಂಸ್ಥೆಗಳು ಇದರ ಬಗ್ಗೆ ಮಾಹಿತಿ ನೀಡಿದ್ವು. ಆದರೆ ಇದನ್ನ ತಡೆಗಟ್ಟಬೇಕು ಅಂದ್ರೆ ಅವರಿಗೆ ಆಂಟಿಡಿ ಅತ್ಯವಶ್ಯಕವಾಗಿತ್ತು. ಸರಿಯಾದ ಸಮಯದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಆಂಟಿಡಿಯನ್ನ ನೀಡಿದ್ರೆ ಅದರ ಪರಿಣಾಮ ಸುಮಾರು 98% ಅಂತ ವೈದ್ಯರು ಕಂಡುಹಿಡಿದಿದ್ರು. ಇಂತಹ ಆಂಟಿಡಿ ಅಪರೂಪದ ಪ್ರತಿಕಾಯ ಪ್ಲಾಸ್ಮಾ ಈ ಜೇಮ್ಸ್ ಹ್ಯಾರಿಸ್ರ ರಕ್ತದಲ್ಲಿ ಹೇರಳವಾಗಿ ಉಪಲಬ್ಧವಿತ್ತು. ಹೀಗಾಗಿ ಈತ ಇದು ದೇವರು ನನಗೆ ಕೊಟ್ಟ ಒಂದು ವರ ಅಂದುಕೊಂಡು ತನ್ನ ರಕ್ತದ ಪ್ಲಾಸ್ಮಾವನ್ನ ಡೊನೇಟ್ ಮಾಡಲು ನಿರ್ಧರಿಸಿದ. ಈ ಆಂಟಿಡಿ ಔಷಧವನ್ನ 1960ರ ದಶಕದಲ್ಲಿ ಅಭಿವೃದ್ಧಿಪಡಿಸಲಾಗಿತ್ತು. ಆದರೆ ಇದಕ್ಕೂ ಮೊದಲು 2 ಶಿಶುಗಳಲ್ಲಿ HDFN ರೋಗ ಪತ್ತೆಯಾಗಿ ಒಂದು ಮಗು ಸಾವನ್ನಪ್ಪಿತ್ತು ಕೂಡ. ಹೀಗೆ ಚುಚ್ಚುಮದ್ದು ಕಂಡುಹಿಡಿದ ಬಳಿಕ ಜೇಮ್ಸ್ ಹ್ಯಾರಿಸನ್ ರಕ್ತವನ್ನ ಚುಚ್ಚುಮದ್ದು ತಯಾರಿಕೆಗೆ ಬಳಸಿಕೊಳ್ಳಲಾಯಿತು. ತಮ್ಮ ಜೀವಿತಾವಧಿಯಲ್ಲಿ ಜೇಮ್ಸ್ ಹ್ಯಾರಿಸನ್ 1000ಕ್ಕೂ ಹೆಚ್ಚು ಬಾರಿ ರಕ್ತದಾನ ಮಾಡಿದರು. ಇಂತಹ ನಿರಂತರ ದಾನಗಳ ಪರಿಣಾಮವಾಗಿ ಅವರ ರಕ್ತದಿಂದ ತಯಾರಾದ ಆಂಟಿಡಿ ಇಮ್ಯುನೋಗ್ಲೋಬ್ಯುಲಿನ್ ಪ್ರಮಾಣ ಎಷ್ಟರ ಮಟ್ಟಿಗೆ ಹೆಚ್ಚಾಯಿತು ಎಂದರೆ ಅದು ಪ್ರಪಂಚದಾದ್ಯಂತ ಬಳಕೆಗೆ ಬರಲು ಪ್ರಾರಂಭವಾಯಿತು. ಅವರ ಅಮೂಲ್ಯ ಕೊಡುಗೆ ಲಕ್ಷಾಂತರ ಮಕ್ಕಳ ಜೀವವನ್ನು ಉಳಿಸಿತು. ಇನ್ನು ಈ ಹ್ಯಾರಿಸನ್ ರಕ್ತದಲ್ಲಿ ಆಂಟಿಡಿ ಮಟ್ಟ ಇಷ್ಟೊಂದು ಹೆಚ್ಚಾಗಲು ಕಾರಣವೇನೆಂದರೆ ಈವರೆಗೂ ತಿಳಿದು ಬಂದಿಲ್ಲ. ಆದರೆ ಕೆಲವು ವರದಿಗಳ ಪ್ರಕಾರ ಹ್ಯಾರಿಸನ್ 14ನೇ ವಯಸ್ಸಿನಲ್ಲಿ ಭಾರಿ ಪ್ರಮಾಣದ ರಕ್ತ ವರ್ಗಾವಣೆಗೆ ಒಳಪಟ್ಟಾಗ ಆತನ ರಕ್ತದಲ್ಲಿ ಹೇರಳವಾದ ಆಂಟಿಡಿಯನ್ನ ಅಭಿವೃದ್ಧಿಪಡಿಸಿರಬಹುದು ಎಂದು ಅನುಮಾನ ವ್ಯಕ್ತಪಡಿಸಿವೆ. ಜೇಮ್ಸ್ ರಕ್ತದಾನದಿಂದ ಪಡೆದ ಆಂಟಿಡಿ ಇಮ್ಯುನೋಗ್ಲಾಬ್ಯುಲಿನ್ ಗರ್ಭಿಣಿ ಮಹಿಳೆಯರಲ್ಲಿ RH ಅಸಮಾರಸ್ಯದಿಂದ ಉಂಟಾಗುವ ಹಿಮೋಲಿಟಿಕ್ ಕಾಯಿಲೆಯ ಅಪಾಯವನ್ನ ಗಣನೀಯವಾಗಿ ಕಮ್ಮಿಯಾಯಿತು. ಇದು ನವಜಾತ ಶಿಶುಗಳ ಜೀವವನ್ನು ಉಳಿಸಿದ್ದಲ್ಲದೆ ಈ ರೋಗ ನಿರೋಧಕ ಶಕ್ತಿಯಿಂದ ತಾಯಂದಿರು ತೊಂದರೆಗಳಿಂದ ಬಳಲುವುದು ಕೊನೆಯಾಯಿತು.
ಹೀಗಾಗಿ ಜೇಮ್ಸ್ ರಕ್ತ ವೈದ್ಯಕೀಯ ಜಗತ್ತಿಗೆ ಒಂದು ವರದಾನವೆಂದು ಇವತ್ತಿಗೂ ವೈದ್ಯ ಲೋಕ ಕೊಂಡಾಡತ್ತೆ. ಆಸ್ಟ್ರೇಲಿಯಾದ ಸೌತ್ ವೇಲ್ಸ್ನಲ್ಲಿ ಈ RH ರೋಗ ನಿರೋಧಕ ಪ್ಲಾಸ್ಮಾ ರಕ್ತದಾನಿಗಳ ಬ್ಯಾಂಕ್ ಸ್ಥಾಪಿಸಿದವರಲ್ಲಿ ಜೇಮ್ಸ್ ಹ್ಯಾರಿಸನ್ ಮೊದಲಿಗರಾದರು. ಅಂದಿನಿಂದ ಅವರು ನಿರಂತರವಾಗಿ ರಕ್ತದಾನ ಮಾಡ್ತಿದ್ರು. ಸಂಪೂರ್ಣ ರಕ್ತಕ್ಕಿಂತ ಭಿನ್ನವಾಗಿ ರಕ್ತದ ಪ್ಲಾಸ್ಮಾವನ್ನು ಪ್ರತಿ 2 ವಾರಗಳಿಗೊಮ್ಮೆ ದಾನ ಮಾಡಬಹುದು. ಈ ಮೂಲಕ ಮೇ 2011ರಲ್ಲಿ ಅವರು 1000 ಸಲ ರಕ್ತ ದಾನ ಮಾಡಲು ಸಾಧ್ಯವಾಯಿತು. ಬರೋಬ್ಬರಿ 57 ವರ್ಷಗಳ ಕಾಲ ಸರಾಸರಿ 3 ವಾರಗಳಿಗೊಮ್ಮೆ ಈ ಜೇಮ್ಸ್ ಹ್ಯಾರಿಸನ್ ತಮ್ಮ ರಕ್ತವನ್ನು ದಾನವಾಗಿ ಕೊಟ್ಟರು. ಮುಂದೆ ಮೇ 2018ರಲ್ಲಿ ತಮ್ಮ 81ನೇ ವಯಸ್ಸಿನಲ್ಲಿ 1173ನೇ ಸಲ, ಅಂದರೆ ಕೊನೆಯ ಬಾರಿಗೆ ಜೇಮ್ಸ್ ಹ್ಯಾರಿಸನ್ ರಕ್ತದಾನ ಮಾಡಿದರು. ಅವರ ರಕ್ತದ ಸಹಾಯದಿಂದ ಆಸ್ಟ್ರೇಲಿಯಾದ NSWನ ಆರೋಗ್ಯ ಸಿಬ್ಬಂದಿ ಲಕ್ಷಾಂತರ ಡೋಸ್ಗಳ ಆಂಟಿಡಿಯನ್ನ ನೀಡಿ ಲಕ್ಷಾಂತರ ಮಕ್ಕಳ ಸಾವು ತಡೆದರು. ಜೊತೆಗೆ HDNನಿಂದ ಉಂಟಾಗುವ ಅನಾರೋಗ್ಯ ಮತ್ತು ಅಂಗವೈಕಲ್ಯದ ಇನ್ನೂ ಅನೇಕ ಸಮಸ್ಯೆಗಳನ್ನು ತಡೆಯಲು ಜೇಮ್ಸ್ ರಕ್ತ ಸಹಾಯ ಮಾಡ್ತು. ಈ ಅತ್ಯುನ್ನತ ಮತ್ತು ಮಹತ್ಕಾರ್ಯಕ್ಕಾಗಿ ಜೇಮ್ಸ್ಗೆ ಜೂನ್ 7, 1999ರಂದು ಆಸ್ಟ್ರೇಲಿಯಾದ ಅತ್ಯುನ್ನತ ಪ್ರಶಸ್ತಿಗಳಲ್ಲಿ ಒಂದಾದ Medal of the Order of Australia ನೀಡಲಾಯಿತು. ಇನ್ನು 2011ರಲ್ಲಿ ಅವರು ಆಸ್ಟ್ರೇಲಿಯನ್ ಆಫ್ the year ಪ್ರಶಸ್ತಿಗಳ New South Wales local hero ವಿಭಾಗದಲ್ಲಿ ನಾಮ ನಿರ್ದೇಶನಗೊಂಡರು. ಹಾಗೆ 2007ರಲ್ಲಿ US ಜೊತೆಗಿನ ಮುಕ್ತ ವ್ಯಾಪಾರ ಒಪ್ಪಂದದಿಂದ ಜೇಮ್ಸ್ ಬೇಸರಗೊಂಡಿದ್ರು. ಯಾಕಂದ್ರೆ ಈ ಒಪ್ಪಂದದ ಪ್ರಕಾರ ಬ್ಲಡ್ ಬ್ಯಾಂಕ್ ಕೂಡ ಮುಕ್ತ ವ್ಯಾಪಾರಕ್ಕೆ ತೆರೆದುಕೊಳ್ಳುವಂತೆ ಮಾಡ್ತು. ಹೀಗಾಗಿ ಆಸ್ಟ್ರೇಲಿಯಾದ ಪ್ಲಾಸ್ಮಾ ದೇಣಿಗೆಯನ್ನ ವಿದೇಶಿ ಸಂಸ್ಥೆಗಳಿಗೆ ಮುಕ್ತಗೊಳಿಸುವ ಯೋಜನೆಗಳ ಬಗ್ಗೆ ಹ್ಯಾರಿಸನ್ ಟೀಕಿಸಿದರು. ರಕ್ತದಾನವನ್ನ ವ್ಯಾಪಾರವಾಗಿಸಿದ್ರೆ ಸ್ವಯಂ ಸೇವಕರು ರಕ್ತದಾನ ಮಾಡುವ ಬಗ್ಗೆ ನಿರುತ್ಸಾಹಗೊಳಿಸಬಹುದು ಎಂದು ಅವರು ನಂಬಿದರು. ಬಾರ್ಬರಾ ಲಿಂಡ್ ಬೆಕ್ ಜೊತೆ ವಿವಾಹವಾಗಿದ್ದ ಜೇಮ್ಸ್ ಹ್ಯಾರಿಸನ್ ನ್ಯೂ ಸೌತ್ ವೇಲ್ಸ್ನ ಉಮಿನಾ ಬೀಚ್ನಲ್ಲಿ ಉಳಿದುಕೊಂಡಿದ್ರು. ಈ ದಂಪತಿಗೆ ಟ್ರೆಸ್ಸಿ ಎಂಬ ಮಗಳಿದ್ದು ಇಬ್ಬರು ಮೊಮ್ಮಕ್ಕಳು ಕೂಡ ಇದ್ದಾರೆ. ಕಳೆದ ತಿಂಗಳು ಅಂದರೆ ಫೆಬ್ರವರಿ 17ರಂದು ತಮ್ಮ 88ನೇ ವಯಸ್ಸಿನಲ್ಲಿ ನ್ಯೂ ಸೌತ್ ವೇಲ್ಸ್ನ ನರ್ಸಿಂಗ್ ಹೋಮ್ನಲ್ಲಿ DVG ಅವರ ನಿದ್ರೆಯೋಳು ಸಾವು ಕೊಡು ಮಂಕುತಿಮ್ಮ ಎಂಬಂತೆ ಮಲಗಿದ್ದಲ್ಲಿಯೇ ಇಹಲೋಕ ಯಾತ್ರೆಯನ್ನು ಮುಗಿಸಿದರು. ಗೋಲ್ಡನ್ ಆರ್ಮ್ ಎಂದೇ ಪ್ರಸಿದ್ಧರಾಗಿದ್ದ ಜೇಮ್ಸ್ ತಮ್ಮ ಜೀವನದಲ್ಲಿ 1173ನೇ ಬಾರಿ ರಕ್ತದಾನ ಮಾಡುವ ಮೂಲಕ 24 ಲಕ್ಷ ಮಕ್ಕಳ ಜೀವವನ್ನು ಉಳಿಸಿದ್ದು ನಿಜಕ್ಕೂ ಮಾನವ ಜನಾಂಗದಲ್ಲೇ ಅತಿ ದೊಡ್ಡ ಸಾಧನೆ ಅಂದರೆ ತಪ್ಪಾಗಲಾರದು. ಜೇಮ್ಸ್ ರಕ್ತದಾನ ವೈದ್ಯಕೀಯ ಇತಿಹಾಸದಲ್ಲಿ ಅಮರವಾಗಿ ಉಳಿತು. ಅವರ ರಕ್ತದಾನ ಲಕ್ಷಾಂತರ ಮಕ್ಕಳನ್ನ ಹಿಮೋಲಿಟಿಕ್ ಕಾಯಿಲೆಯ ಅಪಾಯದಿಂದ ರಕ್ಷಿಸಿದ್ದಲ್ಲದೆ ಜಾಗತಿಕ ಮಟ್ಟದಲ್ಲಿ ರಕ್ತದಾನ ಮಾಡೋರಿಗೆ ಒಂದು ಸ್ಫೂರ್ತಿಯನ್ನು ನೀಡಿತು. ಒಬ್ಬ ವ್ಯಕ್ತಿಯ ನಿರಂತರ ಮತ್ತು ನಿಸ್ವಾರ್ಥ ಸೇವೆ ಅಸಂಖ್ಯಾತ ಜೀವಗಳಿಗೆ ಭರವಸೆ ಮತ್ತು ಬದುಕನ್ನು ಬೆಳಗಿಸಿತು. ನಿಯಮಿತ ಮತ್ತು ಅನಿಯಮಿತ ರಕ್ತದಾನದ ಮೂಲಕ ವೈದ್ಯಕೀಯ ಕ್ಷೇತ್ರದಲ್ಲಿ ಎಷ್ಟು ದೊಡ್ಡ ಸಾಧನೆಗಳನ್ನು ಮಾಡಬಹುದು ಎಂಬುದನ್ನು ಜೇಮ್ಸ್ ಜಗತ್ತಿಗೆ ತೋರಿಸಿಕೊಟ್ರು. ಇವರ ಮಹಾದಾನದ ಉದಾಹರಣೆ ರಕ್ತದಾನದ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಪ್ರಪಂಚದಾದ್ಯಂತ ಆರೋಗ್ಯ ಸೇವೆಗಳನ್ನು ಸುಧಾರಿಸಲು ಸ್ಫೂರ್ತಿಯ ಮೂಲವಾಯಿತು ಅಂದರೆ ತಪ್ಪಾಗಲಾರದು. ಇದಿಷ್ಟು ಜೇಮ್ಸ್ ಹ್ಯಾರಿಸನ್ ಎಂಬ 24 ಲಕ್ಷ ಜೀವಗಳಿಗೆ ಬದುಕು ಕೊಟ್ಟ ಮಹಾಚೇತನದ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.